PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಕುಣಿಗಲ್ ಗ್ರಾಮಾಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ಮುಷ್ಕರ ಏನು ಅಂತ ಅಂದರೆ, ಎರಡನೇ ಸಂಘ ಎರಡನೇ ಅವಧಿಯ ಒಂದು ಗ್ರಾಮಾಡಳಿತಾಧಿಕಾರಿ ಮುಷ್ಕರ ಮಾಡ್ತಾ ಇದ್ದೀವಿ. ಉದ್ದೇಶ ಏನಿಲ್ಲ, ಸರ್ಕಾರದ ಗಮನನ ನಾವು ಸೆಳೆಯೋ ಉದ್ದೇಶ ಏನು ಅಂತ ಅಂತ ಅಂದರೆ, ನಮ್ಮ ನೌಕರರ ಸರ್ಕಾರಿ ನೌಕರರಿಗೆ ಒಂದು ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಅಂದರೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಒಂದು ಪಂಚಾಯತಿ ಒಂದು ಸರ್ಕಲ್ ಅಂತ ಕೊಡ್ತಾರೆ, ಆ ಪಂಚಾಯತಿಗಳಲ್ಲಿ ಯಾವುದೇ ಮೂಲಭೂತ ಒಂದು ಆಫೀಸ್ ಆಗಲಿ, ಒಂದು ಚೇರು ಟೇಬಲ್ ಆಗಲಿ, ಒಂದು ಒಂದು ರಿಮ್ ಒಂದು ಪೇಪರು ಸಹ ಕೊಡೋದರ ಒಂದು ಇದರಲ್ಲಿ ನಾವು ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆ ಮತ್ತು ಅಂತಾರಾಜ್ಯ ಜಿಲ್ಲಾ ವರ್ಗಾವಣೆಯನ್ನು ಸಹ ತೆಗೆದುಬಿಟ್ಟಿದ್ದಾರೆ. ಜಿಲ್ಲೆ ಇದೇ ಜಿಲ್ಲೆಯಲ್ಲಿ ಅಪಾಯಿಂಟ್ ಆದರೆ ಇದೇ ಜಿಲ್ಲೆಯಲ್ಲೇ ನಾವು ಕೆಲಸ ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ. ಇಲ್ಲಿ ಸೇರ್ಕೊಂಡಾದ್ಮೇಲೆ ಸಾಯೋವರೆಗೂ ಇದೇ ಇಲ್ಲೇ ಕೆಲಸ ಮಾಡೋವಂಥದ್ದೊಂದು ಪರಿಸ್ಥಿತಿ ಅಂತ ಈ ಅಂತ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಪೌತಿ ಆಂದೋಲನ ಅಂತ ಅವೈಜ್ಞಾನಿಕವಾಗಿ ಒಂದು ಪೌತಿ ಆಂದೋಲನ ಅಂತ ಅಂದ್ಬಿಟ್ಟು ಮನೆ ಮನೆಗೆ ಭೇಟಿ ಮಾಡಿಬಿಟ್ಟು ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಮನೆ ಮನೆ ಭೇಟಿ ಮಾಡೋರ್ನ ಪೌತಿ ಆಂದೋಲನದ ಹಕ್ಕು ಬದಲಾವಣೆ, ಸತ್ತಿರೋರು ಅಂತ ಬದುಕಿರೋರು ಪಾಣಿ ತಗೊಂಬನ್ನಿ ಅಂತಾರೆ. ದಾಖಲೆಗಳು ಸರಿ ದಾಖಲೆಗಳು ಈಗ ಇರೋ ದಾಖಲೆಗಳು ಕೊಟ್ಟು ಮಾಡಿಸೋದೇ ಫೇಕ್ ಮಾಡಿಸ್ತಾರೆ ರೈತರುಗಳು. ನಾವು ನೋಡೋದಲ್ಲೇ ವರ್ಕ್ ಪ್ರೆಷರಲ್ಲಿ ಮಾಡಿಬಿಟ್ಟಿರ್ತೀವಿ. ಅದ್ರ ಮೇಲೆ ಎಫ್ ಐ ಆರು, ಅದ್ರ ಮೇಲೆ ಕೋರ್ಟು, ತಿರ್ಗಾ ಅದು ನಮ್ಮ ಮೇಲೆ ಒಂದು ನಮ್ಮ ಮೇಲೆ ಶೂಲ ನಮಗೆ ಇದನ್ನ ಮಾಡ್ತಾರೆ. ತಿರ್ಗಾ ಮೇಲಧಿಕಾರಿಗಳು ಒತ್ತಡ ಸರ್, ರ್ಯಾಂಕಿಂಗ್ ಅನ್ನೋ ಒಂದು ಇದನ್ನ ತಂದು, ಸಕಾಲ ಅನ್ನೋದು ಒಂದು ಇದನ್ನ ತಂದು ಗೌರ್ಮೆಂಟ್ ಒಂದು ಯೋಜನೆನ ರೂಪಿಸದೆ ಆ ಯೋಜನೆ ಅಡಿ ಅಂತ ನಾವೇನಾದರೂ ಸರ್ಕಾರನ ಇಷ್ಟು ನಿಗದಿತ ಸಮಯಗಳಲ್ಲಿ ಒಂದೊಂದು ಅಂತ ಒಂದು ಆದೇಶ ಸುತ್ತೋಲೆಗಳಿದೆ ಸರ್. ಒಂದು ಇನ್ಕಮ್ಮು ಕ್ಯಾಶಲ್ಲಿ ಇಪ್ಪತ್ತೊಂದು ದಿನ ಹಿಂಗಿಂಗೆ ಒಂದೊಂದು ಒಂದೊಂದು ಸರ್ಟಿಫಿಕೇಟ್ಗಳನ್ನ ಒಂದೊಂದು ಡೇಟ್ ಫಿ ಒಂದೊಂದು ದಿನಾಂಕನ ಫಿಕ್ಸ್ ಮಾಡೋದು, ಇಷ್ಟು ದಿನ ಅಂತ ಫಿಕ್ಸ್ ಮಾಡಿದೆ. ಆದರೆ ಇವರು ಮೇಲಧಿಕಾರಿಗಳ ಒತ್ತಡ ಏನು ಅಂದರೆ ರ್ಯಾಂಕಿಂಗು, ನಮ್ಮ ತಾಲೂಕು ಬರಲಿ, ನಮ್ಮ ಹೋಬಳಿ ಬರಲಿ, ನಮ್ಮ ಜಿಲ್ಲೆ ಬರಲಿ ಅನ್ನೋ ಒಂದು ರ್ಯಾಂಕಿಂಗು ಇದಕ್ಕೆ ನಮಗೆ ಮಾನಸಿಕವಾಗಿ ಮತ್ತು ಬೌದ್ಧಿಕವಾಗಿ ಒತ್ತಡ ಹೇರ್ತಿದ್ದಾರೆ, ಆಯಿತಾ. ಆಮೇಲೆ ಒಂದು ವ್ಯಕ್ತಿನ ವ್ಯಕ್ತಿಗತವಾಗಿ ಟಾರ್ಗೆಟ್ ಮಾಡ್ತಾರೆ, ಇದನ್ನೆಲ್ಲ ನಿಲ್ಲಿಸ್ಬೇಕು. ಆಮೇಲೆ ತಿರ್ಗಾ ಈ ಥರ ಎಲ್ಲ ಸಮಸ್ಯೆಗಳಿರೋದ್ರಿಂದ ನಾವು ನಾವು ಆಮೇಲೆ ತಿರ್ಗಾ ಪ್ರಮೋಷನ್ ಇಪ್ಪತ್ತೈದು ಮೂವತ್ತು ವರ್ಷ ಆದರೂ ಸಹ ಸಹ ಒಂದು ಈ ವಿಲೇಜ್ ಅಕೌಂಟೆಂಟ್ ಪೋಸ್ಟಲ್ಲೇ ಮುಂದುವರಿತಾ ಇದ್ದೀವಿ ಸರ್.
ಹಾಂ ಹಾಂ.
ಯಾರಿಗೂ
ಈ ಈ ತಾಲೂಕಲ್ಲಿ ಎಷ್ಟು ಜನ ಇದ್ರಿ ಒಟ್ಟು ನೀವು?
ಸರ್ ಒಟ್ಟು ನಮ್ಮದು ಪೋಸ್ಟ್ ನೋಡಿ ಸರ್, ಅರವತ್ತೆಂಟು ಗ್ರಾಮಾಡಳಿತದ ಸರ್ಕಲ್ ಆಗಿ ಸರ್, ಇರೋದೇ ನಲ್ವತ್ತ್ಮೂರು ಜನ. ಎಲ್ಲರೂ ಎರಡು ಮೂರು ಸರ್ಕಲ್ ಮಾಡ್ತಾರೆ. ಎರಡು ಮೂರು ಸರ್ಕಲ್ ಇದ್ದರೆ ಈಗ ಒಂದು ಸರ್ಕಲ್ ನಾವು ಕೆಲಸ ಮಾಡ್ತಾ ಇರ್ತೀವಿ ಅಂದರೆ ಇದೇ ಫಾಸ್ಟ್ನೆಸ್ಸಲ್ಲಿ ಇನ್ನೊಂದು ಸರ್ಕಲ್ ಕೆಲಸನೂ ಕೇಳ್ತಾರೆ. ಅಂದರೆ ಏಕಕಾಲದಲ್ಲಿ ಒಬ್ಬ ವ್ಯಕ್ತಿ ಎರಡು ಸರ್ಕಲಲ್ಲಿ ಆ ಆ ಮಟ್ಟದ ಗುಣಮಟ್ಟದ ಒಂದು ಕೆಲಸ ಕೊಡೋಕ್ಕಾಗದೇ ಇರೋ ಪರಿಸ್ಥಿತಿ ಐತೆ ಸರ್.
ಹಾಂ,
ಇದನ್ನೆಲ್ಲ ನಾವು ಇದನ್ನೆಲ್ಲ ನಾವು ಮನಗಂಡು ಸರ್ಕಾರದ ಮನಸೆಳೆಯೋಕ್ಕೋಸ್ಕರ ನಾವು ಈ ಥರ ಮಾಡ್ತಾ ಇದ್ದೀವಿ. ನಾಗಣ್ಣವರು ಇದ್ರ ಬಗ್ಗೆ ಎರಡು ಮಾತಾಡ್ತಾರೆ ಸರ್. ಇವರು
ಹೇಳಿ, ಅವ್ರದ್ದು ಡೀಟೇಲ್ಸ್ ಹೇಳಿ. ನಾಗಣ್ಣವ್ರು ಯಾರು?
ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ಬೆಂಬಲ ಕೊಡ್ತಾರೆ.
ನಿಮಗೆ ಬೆಂಬಲ ಕೊಡ್ತಾ ಇದ್ದಾರೆ.
ಸಾಮಾಜಿಕ ಕಾರ್ಯಕರ್ತ,
ಈ ಕಡೆ ಬರೋಣ, ಕುತ್ಕೊ ಬರೋಣ.
ರಾಜ್ಯದ ಅನೇಕ ಶ್ರಮಜೀವಿಗಳು ಯಾರಿಗೆ ಸಾಮಾಜಿಕವಾಗಿ ಅನ್ಯಾಯ ಆಗಿದೆಯೋ ಅಂಥವ್ರಿಗೆ ಹಲವಾರು ಹೋರಾಟಗಳನ್ನ ನಾವು ಮಾಡಿದ್ದೇವೆ.
ಆ ಕೊಡಗಿನಲ್ಲಿ ಆದಿವಾಸಿಗಳನ್ನ ಆಚೆಗಡೆ ಹಾಕುವಂತ ಸಂದರ್ಭದಲ್ಲಿ ಐನೂರು ಜನ ಆಚೆಗಡೆ ಹಾಕಿದ್ರು. ನಾವು ಕಾಡಲ್ಲೇ ಮಲಗಿ ಸರ್ಕಾರದ ನೀತಿಯನ್ನ ಖಂಡಿಸಿ ಅವ್ರಿಗೀಗ ಐನೂರ ಇಪ್ಪತ್ತೈದು ಮನೆಗಳನ್ನ ಕಟ್ಕೊಡ್ಲಿಕ್ಕೆ ನಾವು ಕಾರಣೀಭೂತರಾಗಿದ್ದು ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತಾಲೂಕಿನಲ್ಲೂ ಕೂಡ ಯಾವುದೇ ಹೋರಾಟ ಆದ್ರೂ ಕೂಡ ನಾವು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀವಿ. ಇವತ್ತು ನಮ್ಮ ತಾಲೂಕ್ ಕಚೇರಿ ಮುಂದೆ ವಿ ಎಗಳ ಹೋರಾಟ ನಡೀತಾ ಇದೆ ಅನ್ನೋದು ನೋಡಿ ನಮ್ಗೆ ಆಶ್ಚರ್ಯ ಆಯಿತು. ಯಾಕಪ್ಪ ಅಂತ ಅಂದ್ರೆ ಇದು ಆಡಳಿತದ ಒಂದು ಭಾಗ, ಆಡಳಿತದ ಒಂದು ಆಧಾರ ಸ್ತಂಭ. ವಿ ಎಗಳು ಹೋರಾಟ ಮಾಡ್ತಾವ್ರೆ ಅಂತ ಅಂದ್ರೆ ಇದ್ ಹೆಂಗಪ್ಪ ಹೋರಾಟ, ನಮ್ಮನ್ನ ಹೋರಾಟ ಮಾಡೋರ್ನ ಮಾಡ್ಬೇಡಿ ಅಂತ ರಿಕ್ವೆಸ್ಟ್ ಮಾಡೋರೆ ಹೋರಾಟ ಕೂತವ್ರಲ್ಲ ಹೆಂಗೆ ಅಂತೇಳಿ ನಮ್ಗೆ ಆಶ್ಚರ್ಯ ಆಯ್ತು ಬಂಧುಗಳೇ. ನೋಡಿ, ಇವತ್ತು ಸರ್ಕಾರಗಳಿಗೆ ಯಾವುದೇ ಸರ್ಕಾರ ಆಗ್ಲಿ, ಇಂಥದೇ ಅಂಥದೇ ಸರ್ಕಾರ ಅಂತ ಅಲ್ಲ, ನಾವು ಸರ್ಕಾರನ ಟೀಕೆ ಮಾಡ್ತಾ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಇದ್ ಮಾಡಿದಾಗ ಎಲ್ಲರೂ ಕೂಡ ಸುಖವಾಗಿ ಬಾಳ್ಬೇಕು ಅನ್ನುವಂತ ಕಾನ್ಸೆಪ್ಟ್. ಅವನು ಅಧಿಕಾರಿ ಆಗಿರ್ಲಿ, ಒಬ್ಬ ಜವಾನ ಆಗಿರ್ಲಿ, ಒಬ್ಬ ಗುಲಾಮ ಆಗಿರ್ಲಿ, ಅವನ್ಗೆ ನೆಮ್ಮದಿಯನ್ನ ಬದುಕನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಹೇಳ್ತದೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನ್ ಹೇಳ್ತದೆ ಅಂತ ಅಂದ್ರೆ ಭಾರತದ ಪ್ರತಿಯೊಬ್ಬ ಪ್ರಜೆಯು ಕೂಡ ಘನತೆಯಿಂದ ಬದುಕಬೇಕು, ಮತ್ತೆ ಗೌರವಯುತವಾಗಿ ಬದುಕಬೇಕು, ಮತ್ತೆ ಅತಿಯಾದಂತ ಒತ್ತಡ ಇಲ್ಲದೆ ಅವನು ಬದುಕನ್ನ ಕಟ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಹಾಗಾಗಿ ಇವತ್ತು ನಾನು ಕೇಳ್ಪಟ್ಟೆ, ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಕುಣಿಗಲ್ ತಾಲೂಕ್ನಲ್ಲಿ ಸುಮಾರು ಅರವತ್ತೆಂಟು ಸರ್ಕಲ್ ಇದೆ, ನಲ್ವತ್ಮೂರು ಜನ ಕೆಲಸ ಮಾಡ್ತಾರೆ ಅಂತೇಳಿ, ವಿ ಎಗಳು ಎಷ್ಟು ಒತ್ತಡ ಇದೆ ಅಂತೇಳಿ ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಆ ಪ್ರೆಷರ್ನ ಅರ್ಥ ಮಾಡ್ಕೊಳ್ಬಲ್ಲೆ ಬಂಧುಗಳೇ. ಯಾರು ಒಬ್ರು ಸತ್ರು ಕೂಡ ವಿ ಎ ರಿಪೋರ್ಟ್ ಹಾಕ್ಬೇಕಾಗತ್ತೆ, ಯಾರಿಗೂ ಬಾಡಿ ದಫನ್ ಮಾಡ್ಬೇಕಾದ್ರೂ ವಿ ಎ ರಿಪೋರ್ಟ್ ಹಾಕ್ಬೇಕಾಗತ್ತೆ, ಯಾರೋ ಒಬ್ರು ವಿ ಐ ಪಿ ಬರ್ತಾರೆ ಅಂತ ಅಂದ್ರೆ ಅದಕ್ಕೂ ಕೂಡ ಆನ್ಸರ್ ಮಾಡ್ಬೇಕಾಗತ್ತೆ, ಮತ್ತೆ ಯಾರೋ ಅಣ್ತಂದಿರ್ ಹೊಡೆದಾಡ್ಕೊಂಡ್ರು ಅಂದ್ರೆ ಅದಕ್ಕೂ ಕೂಡ ವಿ ಎ ಆನ್ಸರ್ ಮಾಡ್ಬೇಕಾಗತ್ತೆ ತಹಶೀಲ್ದಾರ್ ಮುಂದೆ. ಒಂದು ಎರಡು ಅಲ್ಲ, ಯಾವ್ದೋ ಸ್ಮಶಾನದಲ್ಲಿ ಎಣ ಉಳಕ್ ಬಿಡ್ತಾ ಇಲ್ಲ ಅಂತ ಅಂದ್ರೆ ಮೊದ್ಲು ಫೋನ್ ಹೋಗ್ಬೇಕಾಗಿದ್ದು ಪಿ ಡಿ ಒಗಳಿಗೆ. ಪಂಚಾಯತ್ ರಾಜ್ ಆಕ್ಟ್ ಒಳಗಡೆ ಯಾರು ಯಾವ ಕೆಲಸವನ್ನ ಮಾಡ್ಬೇಕು ಅಂತೇಳಿ ನಿರ್ವಚನ ಮಾಡಿದೆ. ಆ ಸ್ಥಳೀಯವಾಗಿ ಸ್ಮಶಾನದ ಪ್ರಾಬ್ಲಮ್ ಅಂತ ಆದ್ರೆ ಮೊದ್ಲೋಗ್ಬೇಕಾದದ್ದು ಬಿ ಎ ಪಿ.
ಕಂದಾಯ ಇಲಾಖೆ ಗ್ರಾಮ ಸಂಘ ಸಂಘದ ಅಧ್ಯಕ್ಷನಾಗಿ ಎಚ್ ಡಿ ರಂಗಸ್ವಾಮಿ ಮಾತಾಡ್ತೀನಿ.
ಎಂಥ ಸಂಘ?
ಗ್ರಾಮ ಸೇವಕರ ಸಂಘ ಕಂದಾಯ ಇಲಾಖೆ.
ಹಾಂ ಹಾಂ ಹಾಂ.
ನಾವು ಹಳ್ಳಿ ಹಳ್ಳಿ ದುಡಿತಾ ಇದ್ದೀವಿ. ಅವರು ಅವರು ಆಡಳಿತಾಧಿಕಾರಿಗಳು ಅವರು ಇದ್ದಾರೆ, ನಮ್ಮ ಗ್ರಾಮ ಸೇವಕರು ಅವರ ಕೆಳಗಡೆ ಕೆಲಸ ಮಾಡ್ತಾವ್ರೆ. ಆಮೇಲೆ ನನ್ನ ಬೇಡಿಕೆ ಏನು ಅಂತ ಗೊತ್ತಾ ಸರ್? ಬೇಡಿಕೆ ಇಕ್ಕವ್ರೆ ಅವರು, ಯಾರು ರಾಜ್ಯಾಧ್ಯಕ್ಷರು ಗ್ರಾಮ ಆಡಳಿತಾಧಿಕಾರಿ ಇಕ್ಕವ್ರೆ. ನಮ್ಮ ಏನು ನಮ್ಮ ಬೇಡಿಕೆ ಒಂದು ಒಂದು ಈಡೇರಿಲ್ಲ.
ಅವರ ಅಧ್ಯಕ್ಷರು ಕೇಳ್ಬೇಕು ತಾನೆ, ತಾಲೂಕು ಜಿಲ್ಲಾ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಕೇಳ್ಬೇಕು ತಾನೆ. ಗ್ರಾಮ ಸೇವಕ ಏನು ಏನು ಮಾಡಿದ್ರು ಅಂತ ಕೇಳ್ಬೇಕು ತಾನೆ. ಅವ್ರು ಯಾರೂ ಕೇಳ್ತಾ ಇಲ್ಲ.
ಎಲ್ಲ ಈಗ ನೀವು ಈಗ ವಿ ಎಗಳಿಗೆ ಬೆಂಬಲ ಕೊಡ್ತಾ ಇದ್ದೀರಾ ಹಿಂಗೆ?
ಹಾಂ ಕೊಡ್ತೀವಿ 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 ಓಕೆ
ಹಾಂ, ನೀವು ಒಂದಿನ ಪೂರ್ತಿ ಎಲ್ಲ ರಜೆ ಮಾಡಿ ಕೊಡ್ತೀರಾ ಅಥವಾ ಹೆಂಗೆ ಅಂತ?
ಸರ್. ಅವರು ಇಲ್ದ್ಮೇಲೆ ನಾವೆಲ್ಲಿ ಇರ್ತೀವಿ?
ಹಾಂ ಹಾಂ ಹಾಂ.
ಅವರು ಇಲ್ದ್ಮೇಲೆ ನಾವೆಲ್ಲಿ ಇರೋಣ?
ನಿಮ್ಮ ನಿಮ್ಮ ಡಿ ಗ್ರೂಪ್ನವ್ರದ್ದು ಸಂಪೂರ್ಣ ಬೆಂಬಲ ಐತೆ.
ನಾವು ಕೆಳಗಡೆ ಇರೋರು.
ಬಂದು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.